ನಮಸ್ಕಾರ, ನಾನು ಜಗದೀಶ್ ಭಟ್. ಕವನದ ಶೀರ್ಷಿಕೆ ಉತ್ಥಾನ. ಮನುಕುಲದ ಸಂಕುಲದ ಸರ್ವರ ಸಕಲ ಉದ್ಧಾರವೋ, ಮನುಕುಲದ ಸಂಕುಲದ ಸರ್ವರ ಸಕಲ ಉದ್ಧಾರವೋ, ವಿಕೃತ ಮನಸ್ಸಿನ ಕುಪಿತ ಮನುಜರ ಕಾಟವೋ ಉದ್ಧಟವೋ, ವಿಕೃತ ಮನಸ್ಸಿನ ಕುಪಿತ ಮನುಜರ ಕಾಟವೋ ಉದ್ಧಟವೋ. ಶಾಂತಿ ಪ್ರೇಮದ ಸಹಜ ಬಾಳ್ವೆಯ ಕೇಳ್ ಸಿಹಿ ಪಾಠವೋ, ಶಾಂತಿ ಪ್ರೇಮದ ಸಹಜ ಬಾಳ್ವೆಯ ಕೇಳ್ ಸಿಹಿ ಪಾಠವೋ, ವೈರಾಣು ಪರಮಾಣು ಅಣು ಅಣುವಿನ ಪೇಳ್ ಕಹಿ ಯುದ್ಧವೋ, ವೈರಾಣು ಪರಮಾಣು ಅಣು ಅಣುವಿನ ಪೇಳ್ ಕಹಿ ಯುದ್ಧವೋ. ಪರಿಪರಿಯ ಜ್ಞಾನ ವಿಜ್ಞಾನ ಎಲ್ಲ ಬರೀ ಪುಸ್ತಕದೊಳು, ಪರಿಪರಿಯ ಜ್ಞಾನ ವಿಜ್ಞಾನ ಎಲ್ಲ ಬರೀ ಪುಸ್ತಕದೊಳು, ನೋವು ಹಿಂಸೆ ತಾಪ ಕಾಮಾದಿ ವಾಸನೆ ಕರಿ ಮಸ್ತಕದೊಳು, ನೋವು ಹಿಂಸೆ ತಾಪ ಕಾಮಾದಿ ವಾಸನೆ ಕರಿ ಮಸ್ತಕದೊಳು. ಸಂಸ್ಕೃತ ಸಂಸ್ಕೃತಿ ಮೌಲ್ಯವ ಇತಿಮತಿಗಳಲ್ಲೇ ಮೆರೆದರೋ, ಸಂಸ್ಕೃತ ಸಂಸ್ಕೃತ ಸಂಸ್ಕೃತಿ ಮೌಲ್ಯವ ಇತಿಮತಿಗಳಲ್ಲೇ ಮರೆದರೋ, ನವ್ಯ ಶಿಕ್ಷಣ ರೀತಿ ನೀತಿಯ ಪರರಿಂದಲೇ ಮರೆತರೋ, ನವ್ಯ ಶಿಕ್ಷಣ ರೀತಿ ನೀತಿಯ ಪರರಿಂದಲೇ ಮರೆತರು. ದೇವ ನಿರ್ಮಿತ ಸಹಜ ಸುಂದರ ಬದುಕು ಸಾವುಗಳನೋ, ದೇವ ನಿರ್ಮಿತ ಸಹಜ ಸುಂದರ ಸಾ ಬದುಕು ಸಾವುಗಳ ಬೇಡನೋ, ಆರು ವೈರಿಗಳ ಬಿಡದೆ ಮಂಕಾದನೋ ಹುಲ ಮನುಜನೋ, ಆರು ವೈರಿಗಳ ಬಿಡದೆ ಮಂಕಾದನೋ ಹುಲು ಮನುಜನೋ. ಆಪೀಮು ಮದ್ಯ ಗಾಂಜ ಸೋಮರಸವೆಲ್ಲವೋ ತಿಳಿ ಮರುಳೆಲೋ, ಆಪೀಮು ಮದ್ಯ ಗಾಂಜ ಸೋಮರಸವೆಲ್ಲವೋ ತಿಳಿಯ ಮರು ಮರುಳೆಲೋ, ಹಿರಿಮೆ ಗರಿಮೆ ಗರ್ವ ದರ್ಪವು ಸರ್ವಕಾಲಕ್ಕೂ ಸಲ್ಲದು ಕಲಿ ಕಲಿಯಳು, ಹಿರಿಮೆ ಗರಿಮೆ ಗರ್ವ ದರ್ಪವು ಸರ್ವಕಾಲಕ್ಕೂ ಸಲ್ಲದು ಕಲಿ ಕಲಿಯಳು. ಗತಿಯ ಗೆಟ್ಟರೆ ನರಕ ಅಲ್ಲವು ಪ್ರಾರಬ್ಧವೆಂದೇ ನೀ ಅರಿ, ಗತಿಯ ಗೆಟ್ಟರೆ ನರಕ ಅಲ್ಲವು ಪ್ರಾರಬ್ಧವೆಂದೇ ನೀ ಅರಿ, ಮತಿಯ ಗೆಟ್ಟು ಒರೆ ಹಚ್ಚಿದರೆ ಸರಿ ನಾಕವೇ ಸರಿ ಆ ಸಿರಿ, ಮತಿಯ ಗೆಟ್ಟು ಒರೆ ಹಚ್ಚಿದರೆ ಸರಿ ನಾಕವೇ ಸರಿ ಆ ಸಿರಿ. ಕವನ ಕಾವ್ಯವು ತ್ರಿಪದಿ ಚೌಪದಿ ಎಲ್ಲ ಭಾಷ್ಯವು ಸಾಹಿತ್ಯವೋ, ಕವನ ಕಾವ್ಯವು ತ್ರಿಪದಿ ಚೌಪದಿ ಎಲ್ಲ ಭಾಷ್ಯವು ಸಾಹಿತ್ಯವೋ, ಕಥನ ಮಂಥನ ಚಿಂತನಂಗಳು ಸೃಜನ ಕುಲದುತ್ಥಾನವು, ಕಥನ ಮಂಥನ ಚಿಂತನಂಗಳು ಸೃಜನ ಕುಲದುತ್ಥಾನವು. ನಮಸ್ಕಾರ.